Hi hello friends, welcome to my channel Kaveri Kannada medium ಧಾರಾವಾಹಿಯಲ್ಲಿ ಇಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಹೇಳಿ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಗಸ್ತ್ಯ ಅನ್ನೋ ಒಬ್ಬ ಸ್ಟೂಡೆಂಟ್ಸು ಸ್ಕೂಲಿಂದ ಮಿಸ್ ಆಗಿದ್ದಾನೆ ಅಂತ ಹೇಳಿ ಪೇರೆಂಟ್ಸ್ ಕೂಡ ಹಾಗೆ ಟೀಚರ್ಸು, ಅಗಸ್ತ್ಯ, ಕಾವೇರಿ ಎಲ್ಲರೂ ಕೂಡ ಈ ಬೃಂದ ಎಲ್ಲರೂ ಕೂಡ ಒಂದೊಂದು ದಿಕ್ಕಲ್ಲಿ ಹುಡುಕ್ತಾ ಇರ್ತಾರೆ. ಆದರೆ ಈ ಕಡೆ ಯಾರ ಕೈಗೂ ಕೂಡ ಅಗಸ್ತ್ಯ ಸಿಗ್ತಾನೆ ಇರೋದಿಲ್ಲ. ಕಾವೇರಿಗೆ ಸಿಕ್ಕಿದ್ರ ಅಂತ ಹೇಳಿ ಅಗಸ್ತ್ಯ ಕೇಳ್ತಾ ಇರ್ತಾರೆ. ಇಲ್ಲ, ಸಿಗ್ತಾ ಇಲ್ಲ, ಎಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳಿ ಮತ್ತೆ ಅವರೊಂದು ಕಡೆ ಇವರೊಂದು ಕಡೆ ಎಲ್ಲರೂ ಒಂದೊಂದು ದಿಕ್ಕಲ್ಲಿ ಹುಡ್ಕೋದಿಕ್ಕೆ ಶುರು ಮಾಡ್ತಾ ಇರ್ತಾರೆ. ಕಾವೇರಿಗೆ ಅಗಸ್ತ್ಯ ಕಾಣಿಸ್ತಾ ಇಲ್ಲ ಅಂತ ಹೇಳಿ ತುಂಬಾ ಬೇಜಾರಾಗಿರುತ್ತೆ. ಅದರಲ್ಲೂ ಕಾವೇರಿ ಬೈದಿರೋದಕ್ಕೆ ಈ ಹುಡುಗ ಮಿಸ್ ಆಗಿದ್ದಾನೆ ಅನ್ನೋ ಒಂದು ಅಪವಾದನ ಕಾವೇರಿ ಮೇಲೆ ಹೊರಿಸ್ಬೇಕು ಅಂತಾನೆ ಇನ್ನ ಮಿಕ್ಕಿದಂತಹ ಟೀಚರ್ ಕೂಡ ಕಾಯ್ತಾ ಇರ್ತಾರೆ. ಅದಕ್ಕೋಸ್ಕರ ಕಾವೇರಿಗೆ ತುಂಬಾ ಅಳು ಬರ್ತಾ ಇರುತ್ತೆ. ಹೇಗಪ್ಪ ನಾನು ಈ ಅಗಸ್ತ್ಯನ ಹುಡ್ಕೋದು, ಎಲ್ಲಿದೆಯಾ ಅಗಸ್ತ್ಯ ಅಂತ ಹೇಳಿ ತುಂಬಾ ದುಃಖದಲ್ಲಿ ಹುಡುಕ್ತಾ ಇರ್ತಾಳೆ. ಆದರೆ ಅಗಸ್ತ್ಯ ಟೆರೆಸ್ ಮೇಲೆ ಕುತ್ಕೊಂಡು ಅಳ್ತಾ ಇರ್ತಾನೆ. ತುಂಬಾ ಟಾಪಲ್ಲಿ ಇರುವಂತಹ ಈ ಟೆರೆಸ್ ಮೇಲೆ ಕೂತ್ಕೊಂಡು ಅಗಸ್ತ್ಯ ಅಳ್ತಾ ಇರ್ತಾನೆ. ಹಾಗೇನೆ ಈ ಕಡೆ ಕಾವೇರಿ ಟೀಚರು, ನೀನು ಮಾಡಿದ್ದು ತಪ್ಪು, ಅವನಿಗೆ ಯಾಕೆ ನೀನು ಹಲ್ಲ ಕಚ್ಚಿದ್ಯಾ, ಫಸ್ಟು ನೀನು ಕ್ಷಮೆ ಕೇಳು ಅಂತ ಹೇಳಿಬಿಟ್ಟು ಈಗೆಲ್ಲ ಮಾಡೋದು ತಪ್ಪು, ನಾವು ಶಿಕ್ಷಕರು ಅಂತ ಯಾಕಿದ್ದೀವಿ ಹೇಳು, ನಮಗೆ ನೀನು ಇನ್ಫಾರ್ಮ್ ಮಾಡಬೇಕು ತಾನೆ, ಫಸ್ಟು ನೀನು ಅವನ ಹತ್ರ ಕ್ಷಮೆ ಕೇಳು ಅಂತ ಹೇಳಿ ಆ ಹುಡುಗನಿಗೆ ಕ್ಷಮೆ ಕೇಳಿಸಿದ್ದಾಗಿರ್ಬೋದು. ಆಮೇಲೆ ಪಾಪ ಅಗಸ್ತ್ಯ ಕಾವೇರಿ ಟೀಚರ್ ಕಾವೇರಿ ಟೀಚರ್ ಅಂತ ಹೇಳಿ ಯಾವಾಗಲೂ ಕೂಡ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾ ಇದ್ದ. ಈಗ ಕಾವೇರಿ ಟೀಚರೇ ಇವನಿಗೆ ಈ ರೀತಿ ಮಾಡಿಬಿಟ್ರು ಅಂತ ಹೇಳಿ ಇನ್ನು ಮಿಕ್ಕಿದಂತಹ ಟೀಚರ್ಸ್ಗಳ ಅವನಿಗೆ ಮಾತಾಡಿರೋದು ಎಲ್ಲನೂ ನೆನಪು ಮಾಡಿಕೊಂಡು ತುಂಬಾ ಅಳ್ತಾ ಇರ್ತಾರೆ. ಆದರೆ ಈ ವೃಂದ ಇದ್ದವಳು ಇವಾಗ ಸಿಕ್ಕಿರುವಂತಹ ಈ ಒಂದು ಸಿಚುವೇಶನ್ನ ನಾನು ಮಿಸ್ ಮಾಡ್ಕೊಳ್ಳೇಬಾರ್ದು, ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಫೋನನ್ನು ಕೈಗೆ ತಗೊಳ್ತಾಳೆ. ಕೈಗೆ ತಗೊಂಡು ಸೀಕ್ರೆಟಾಗಿ ಇನ್ಫಾರ್ಮ್ ಕೂಡ ಮಾಡ್ತಾ ಇರ್ತಾಳೆ. ಇವಳು ಯಾರಿಗೆ ಇನ್ಫಾರ್ಮ್ ಮಾಡ್ತಾ ಇದ್ದಾಳೆ, ಈ ಕಡೆ ಪೊಲೀಸ್ನವರಿಗೆ ಇನ್ಫಾರ್ಮ್ ಮಾಡ್ತಿದ್ದಾಳ ಅಥವಾ ಪ್ರೆಸ್ ಮೀಡಿಯಾದವರಿಗೆ ಇನ್ಫಾರ್ಮ್ ಮಾಡ್ತಾ ಇದ್ದಾಳ ಅನ್ನೋದನ್ನು ತುಂಬಾ ಸೀಕ್ರೆಟಾಗಿ ಗೊತ್ತಾಗದೇ ಇರೋ ರೀತಿ ಮಾಡ್ತಾ ಇದ್ದಾಳೆ. ಹಾಗೆಯೇ ಇನ್ಮುಂದೆ ಕಾವೇರಿ ನಿನಗಿರೋದು ಹಬ್ಬ, ಇನ್ನು ಮುಂದೆ ಈ ಸ್ಕೂಲ್ ಕತೆನೂ ಮುಗೀತು, ಹಾಗೆ ನಿನ್ನ ಕತೆನೂ ಮುಗೀತು ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಾಗಿ ಈ ವೃಂದ ತನ್ನ ಕಸರತ್ತು ಎಲ್ಲನೂ ಕೂಡ ಆಚೆ ಹಾಕ್ತಾ ಇದ್ದಾಳೆ. ಅಂದರೆ ಇವಳು ಕೆಟ್ಟವಳು ಅನ್ನೋದನ್ನು ಈ ಒಂದು ರೂಪದಲ್ಲಿ ತೋರಿಸ್ಕೊಳ್ತಾ ಇದ್ದಾಳೆ. ಆದರೆ ಇದು ಕಾವೇರಿಗೆ ಗೊತ್ತೇ ಆಗ್ತಾ ಇರಲ್ಲ. ಆಲ್ರೆಡಿ ಪೇರೆಂಟ್ಸು ಹಾಗೆ ಟೀಚರ್ಸ್ಗಳು ಎಲ್ಲರೂ ಒಂದತ್ರ ಸೇರಿಕೊಂಡು ಎಲ್ಲಿ ನನ್ನ ಮಗಳು, ನನ್ನ ಮಗ ಎಲ್ಲಿ, ನನ್ನ ಮಗ ಎಲ್ಲಿ ಅಂತ ಹೇಳಿ ಕೇಳ್ತಾ ಇರಬೇಕಾದ್ರೆ, ಇಲ್ಲ ಅವನು ಸ್ಕೂಲಿಂದ ಆಚೆ ಹೋಗಿರೋದಕ್ಕೆ ಸಾಧ್ಯ ಇಲ್ಲ, ನಾನು ಸೆಕ್ಯೂರಿಟಿನ ಇನ್ಫಾರ್ಮ್ ಮಾಡಿದ್ದೀನಿ, ಹಾಗೆ ಅವರನ್ನು ಕೂಡ ವಿಚಾರಿಸಿದ್ದೀನಿ, ಅವನು ಸ್ಕೂಲಿಂದ ಆಚೆ ಹೋಗಿಲ್ಲ ಅಂತ ಹೇಳಿ ಅಗಸ್ತ್ಯ ಹೇಳ್ತಾ ಇರ್ತಾನೆ. ನನ್ನ ಮಗನಿಗೆ ಹೇಗೆ ಬೈದ್ರಿ ನೀವು, ಅವನು ಹಾ ಬೇಜಾರು ಮಾಡಿಕೊಂಡು ಇಲ್ಲಿಂದ ಆಚೆ ಹೋಗೋ ರೀತಿ ಹೆಂಗೆ ಬೈದ್ರಿ ನೀವು ಅಂತ ಹೇಳಿ ಕಾವೇರಿನ ಮೇಲೆ ಮೇಲೆ ಪ್ರಶ್ನೆ ಮಾಡ್ತಾ ಇರ್ತಾರೆ. ಹಾಗೆಯೇ ಅವನೇ ಹೇಳಿದ್ದು ಅಂತಲೂ ಕೂಡ ಹೇಳ್ತಾ ಇರ್ತಾರೆ. ಅಷ್ಟರಲ್ಲೇ ಕಂಪ್ಲೇಂಟ್ ಕೊಡಬೇಕು ಅಂತ ಹೇಳಿ ಪೇರೆಂಟ್ಸ್ ಮಾತಾಡ್ತಾ ಇರಬೇಕಾದ್ರೇ ಪೊಲೀಸ್ ಜೀಪ್ ಅಲ್ಲಿಗೆ ಬರುತ್ತೆ. ಪೊಲೀಸ್ನವ್ರು ಕೂಡ ಬರ್ತಾರೆ. ನಿಮ್ಮಲ್ಲಿ ಏನೋ ಒಂದು ಮಗು ಕಾಣೆ ಆಗಿದೆ ಅಂತ ಹೇಳಿ ನಮಗೆ ಸುದ್ದಿ ಮುಟ್ಟಿದೆ ಅಂತ ಅಂದಾಗ, ಹೌದು ಕಾವೇರಿ ಟೀಚರ್ ಬೈದರು ಅಂತ ಹೇಳಿ ಆ ಹುಡುಗ ಮಿಸ್ ಆಗಿದ್ದಾನೆ ಅಂತ ಹೇಳಿಬಿಟ್ಟು ಇನ್ನು ಮಿಕ್ಕಿದಂತಹ ಟೀಚರ್ಸ್ಗಳು ಹೇಳ್ತಾ ಇರ್ತಾರೆ. ಇಲ್ಲ, ನಾನು ಅವನಿಗೆ ಬುದ್ಧಿ ಮಾತು ಹೇಳಿದ್ದು ಅಷ್ಟೇ, ಮಕ್ಕಳು ಮಕ್ಕಳು ಜಗಳ ಮಾಡ್ತಾಯಿದ್ರು ಅಂತ ಹೇಳಿ ಅವರಿಗೆ ಬುದ್ಧಿ ಮಾತನ್ನು ಹೇಳಿದೆ, ನಾನು ಅವ್ರನ್ನ ಬೈದಿಲ್ಲ ಅಂತ ಹೇಳಿಬಿಟ್ಟು ಕಾವೇರಿ ಹೇಳ್ತಾ ಇರ್ತಾಳೆ. ಹಾಗೆ ಅಲ್ಲೇ ಪಕ್ಕದಲ್ಲಿದ್ದಂತಹ ವೃಂದ, ಟೀಚರ್ಸಿಗೆ ಅಷ್ಟು ಅಧಿಕಾರ ಇರೋದಿಲ್ವಾ, ಮಕ್ಕಳಿಗೆ ಬುದ್ಧಿ ಹೇಳಬಾರ್ದಾ, ಜೋರು ಮಾಡಿ ಏನು ಹೇಳೋಗೆ ಇಲ್ವಾ, ಇದರಲ್ಲಿ ಕಾವೇರಿದ್ದು ಏನೂ ತಪ್ಪಿಲ್ಲ, ಕಾವೇರಿ she is innocent ಅಂತ ಹೇಳಿಬಿಟ್ಟು ಕಾವೇರಿ ಪರ ಮಾತಾಡೋ ರೀತಿ ಬಂದಿಲ್ಲಿ ಡ್ರಾಮಾನ ಶುರು ಮಾಡಿರ್ತಾಳೆ ಈ ಬೃಂದನೂ ಕೂಡ. ಆದರೆ ಇವಳು ಮಾಡ್ತಾ ಇರೋ ಈ ಕಸರತ್ತು ಅಂದರೆ ಈ ಕಿಲಾಡಿತನ ಯಾರಿಗೂ ಸಹ ಗೊತ್ತಾಗ್ತಿರಲ್ಲ. ಹಾಗೆಯೇ ಕಾವೇರಿ ಎಲ್ಲಿ ಅಂತ ಹೇಳಿಬಿಟ್ಟು ನೀವು ಮಾಡಿರೋದು ತಪ್ಪು, ಮಗು ಎಲ್ಲಿ ಮಿಸ್ ಆಯಿತು ಹೇಗೆ ಅಂತ ಹೇಳಿ ಈ ಕಡೆ ಇನ್ಸ್ಪೆಕ್ಟರ್ ಕೂಡ ಕಾವೇರಿನ ವಿಚಾರಿಸ್ತಾ ಇರ್ತಾರೆ. ಕಾವೇರಿಗೆ ತುಂಬಾ ದುಃಖ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಅಗಸ್ತ್ಯ ಟೆರೆಸ್ ಮೇಲೆ ಕೂತ್ಕೊಂಡು ಅಳ್ತಾ ಇರ್ತಾನೆ. ಅವನು ಈಗ ಕೆಳಗಿಳಿದು ಬರ್ತಾ ಇರ್ತಾನೆ. ಡೋರನ್ನ ಓಪನ್ ಮಾಡಿ ಓಪನ್ ಮಾಡಿ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಆದರೆ ಟೆರೆಸ್ ಮೇಲಿರುವಂತಹ ಲಾಕ್ ಆಗಿಬಿರುತ್ತೆ ಡೋರು. ಯಾರಾದರೂ ಇದ್ದೀರಾ ಟೀಚರ್ಸ್, ಓಪನ್ ಮಾಡಿ ಟೀಚರ್ಸ್ ಅಂತ ಹೇಳಿ ಆ ಹುಡುಗನಿಗೆ ಜೋರಾಗೂ ಕೂಡ ಕೂಗೋದಿಕ್ಕೆ ಆಗ್ತಾ ಇರೋದಿಲ್ಲ. ಅಲ್ಲಿಂದ ಕೂಗ್ತಾ ಇರ್ತಾನೆ, ಅದು ಯಾರಿಗೂ ಕೇಳಿಸ್ತಾ ಇರೋಲ್ಲ. ಇನ್ನೊಂದು ಕಡೆ ರವಿ ಮನೇಲಿ ಕುತ್ಕೊಂಡು ಸ್ಕೂಲಿಗೆ ಹೋಗಿ ಏನು ತಾನೇ ಯೂಸ್ ಇದೆ, ಇಲ್ಲಿ ನೋಡಿದ್ರೆ ವಿವೇಕ್ ಹಾಗೆ ಅನಿಕಾ ಇಬ್ಬರು ಮನೇಲಿದ್ದಾರೆ. ಆ ಬೃಂದ ನೋಡಿದ್ರೆ ಕಾವೇರಿ ಅಗಸ್ತ್ಯ ಅಂತ ಹೇಳಿ ಹಿಂದೆನೇ ಸುತ್ತರಿತಾ ಇದ್ದಾಳೆ, ಏನು ಯೂಸ್ ಇಲ್ಲ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವ್ನ ಫೋನ್ ಬರುತ್ತೆ, ಟಿ ವಿನೂ ಕೂಡ ಆನ್ ಮಾಡ್ತಾನೆ. ಟಿ ವಿ ನೋಡಿದ್ಮೇಲೆ ಗೊತ್ತಾಗುತ್ತೆ ಇಲ್ಲಿ ಸ್ಕೂಲಲ್ಲಿ ದೊಡ್ಡ ಇಶ್ಯೂ ಆಗಿದೆ ಅಂತ ಹೇಳ್ಬಿಟ್ಟು. ಆಗ ವಿವೇಕ್, ಅನಿಕಾ, ಅಣ್ಣ ಬನ್ನಿ ಇಲ್ಲಿ ಅಂತ ಹೇಳಿ ಜೋರಾಗಿ ಕೂಗಿದ ತಕ್ಷಣ ಏನೋ ಆಯಿತು ಏನೋ ಅಂತ ಹೇಳಿ ಎಲ್ಲರೂ ಕೂಡ ಬರ್ತಾರೆ. ನೋಡಿ ಟಿ ವಿನ ಏನು ಮಾಡಿದಾಳೆ ನೋಡಿ ಈ ಎಡ್ವರ್ಡ್ ಟೆಕ್ಕಮ್ಮ, ಇವಳು ಯಾವಾಗಲೂ ಇದೇನೆ, ಏನಾದರೂ ಒಂದನ್ನು ಮಾಡ್ತಾನೆ ಇರ್ತಾಳೆ, ಇವಾಗ ಗೊತ್ತಾಗ್ತಾ ಇದೆಯಲ್ವಾ, ಇವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ರವಿ ಕೂಗಾಡ್ತಾ ಇರ್ತಾನೆ. ಹಾಗೇನೆ ಈಗಾಗಲೇ ಈ ಮಗುಗೆ ಎಲ್ಲಾದರೂ ಮಿಸ್ ಆಯಿತು, ಆ ಮಗುಗೆ ಏನಾದರೂ ಆಯಿತು ಅಂತಂದರೆ ನಮ್ಮ ಸ್ಕೂಲ್ನ ಮುಚ್ಕೋಬೇಕಾಗುತ್ತೆ ನಾವು ಅಂತಲೂ ಕೂಡ ಹೇಳ್ತಾರೆ. ನಾನು ಹೋಗಿ ಅಲ್ಲಿ ಸರಿಯಾಗಿ ವಿಚಾರಿಸ್ಕೊಳ್ತೀನಿ, ನಾನು ನೋಡ್ತೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಅನಿಕಾ ಏನಾಯಿತು ಚಿಕ್ಕಿ ಅಂತಲೂ ಕೇಳಿದಾಗ, ನೋಡಿಲ್ಲಿ ಏನಾಗ್ತಿದೆ ಅಂತ ನೀನೇ ನೋಡು ಅಂತಲೂ ಕೂಡ ಟಿ ವಿನ ತೋರಿಸ್ತಾರೆ. ಹಾಗೆ ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ವಿಚಾರಿಸ್ಕೊಳ್ತೀನಿ ನಾನು ಅಂತ ಹೇಳಿಬಿಟ್ಟು ರವಿ ಎದ್ದೊಳ್ತಾರೆ. ಅನಿಕಾ ಇದ್ದವ್ರು ನಾನು ಬರ್ತೀನಿ ಚಿಕ್ಕಿ ಅಂದಾಗ, ಬೇಡ, ನಿನ್ನ ಮನೇಲೇ ವಿವೇಕ್ ಜೊತೆಗಿರು, ಅಲ್ಲಿ ಮೀಡಿಯಾದವರು ನೂರೆಂಟು ಪ್ರಶ್ನೆ ಕೇಳ್ತಾರೆ, ನಿನಗೆ ನೋವಾಗುತ್ತೆ ಅಂತ ಹೇಳಿಬಿಟ್ಟು ರವಿ ಅಲ್ಲಿಂದ ಹೋಗ್ತಾನೆ. ಇದು ಇದೇ ರೀತಿ ಆಯಿತು ಅಂತಂದರೆ ತುಂಬ ಕಷ್ಟ ಆಗುತ್ತೆ, ಈ ಹುಡುಗನಿಗೆ ಹೆಚ್ಚು ಕಮ್ಮಿ ಆದರೆ ನಮ್ಮ ಸ್ಕೂಲ್ನೇ ಮುಚ್ಚೋ ಪರಿಸ್ಥಿತಿ ಬಂದ್ಬಿಡುತ್ತೆ ಅಂತ ಹೇಳಿ ಈ ಆ ವಿವೇಕ್ ಕೂಡ ಹೇಳ್ತಾರೆ. ಈ ಕಾವೇರಿ ಮಾಡೋ ಒಂದಲ್ಲ ಎರಡಲ್ಲ ಎಡವಟ್ಟು, ಇವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋದಿಲ್ಲ, ಅವಳಿಗೆ ಗ್ರಾಚಾರ ಬಿಡಿಸ್ತೀನಿ ನಾನು ಅಂತ ಹೇಳಿ ನಾನು ಹೇಳ್ತಾ ಇದ್ದೆ ಮುಂಚೆನೇ, ಈ ಹುಡುಗನ ಅಡ್ಮಿಷನ್ ಮಾಡ್ಕೊಳ್ಳೋದು ಬೇಡ ಅಂತ ನಾನು ಹೇಳಿದ್ದೆ, ಆದರೆ ನನ್ನ ಮಾತು ಯಾರು ಕೇಳ್ತೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈಗ ಆಗಲ್ಲಮ್ಮ ಅಂತ ಹೇಳಿ ಶಶಿ ಮಾತಾಡೋದಕ್ಕೆ ಬಂದಾಗ, ಶಶಿ ನೀವು ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳಿ, ಎಲ್ಲ ಆಗ್ತಾ ಇರೋದು ಈ ಕಾವೇರಿಯಿಂದನೇ, ಈ ಕಾವೇರಿಯಿಂದ ನಮ್ಮ ಸ್ಕೂಲ್ ರೆಪ್ಯುಟೆನ್ಸ್ ಆಗಿರ್ಬೋದು, ನಮ್ಮ ಮನೆ ರೆಪ್ಯುಟೆನ್ಸ್ ಆಗಿರ್ಬೋದು, ಎಲ್ಲನೂ ಕೂಡ ಆಗ್ತಾ ಇದೆ, ಇವಳಿಂದನೇ ಎಲ್ಲ ಇಷ್ಟೆಲ್ಲ ಆಗೋದಕ್ಕೆ ಕಾರಣ, ಈಗಲೂ ನೀವು ಅವಳು ನೋಯಿಸ್ಕೊಂಡು ಮಾತಾಡಬೇಡಿ ಅಂತ ಹೇಳಿ ಅಂಬಿಕಾ ಮಾತಾಡ್ತಾ ಇರ್ತಾಳೆ. ಏನು ಆ ಮಗು ಒಂದು ಸಿಕ್ಬಿಟ್ಟಿದೆ ಅಂತ ಹೇಳಿ ಎಲ್ಲರೂ ಕೂಡ ಅವಳಿಗೆ ಬಾಯಿ ಬಂದಂಗೆ ಮಾತಾಡ್ತಾ ಇದ್ದೀರಾ, ಅವಳನ್ನ ಏನಂತ ಅಂದ್ಕೊಂಡಿದ್ದೀರಾ ನೀವು ಅಂತ ಹೇಳಿ ಶಶಿನೂ ಕೂಡ ಎಲ್ಲರಿಗೂ ಅವಳ ಪರನ ಸಪೋರ್ಟ್ ಮಾಡಿ ಈ ಕಡೆ ಎಲ್ಲರಿಗೂ ಬೈತಾ ಇರಬೇಕಾದ್ರೆ ಶಶಿ ಇನ್ನೊಂದ್ಸಲ ನೀವೇನು ಅವಳಿಗೆ ಅನ್ಬಾರ್ದು, ಅವಳು ಯಾವುದೇ ಕಾರಣಕ್ಕೂ ಏನೂ ತಪ್ಪು ಮಾಡಿರೋದಿಲ್ಲ, ಅವಳು ನಮ್ಮ ಒಳ್ಳೇದಕ್ಕೆ ನಮ್ಮನೆ ಒಳ್ಳೇದಕ್ಕೋಸ್ಕರನೇ ಅವಳು ಅಷ್ಟೊಂದೆಲ್ಲ ದುಡಿತಾ ಇರೋದು, ಅವಳಿಗೆ ಏನಂದ್ರೂ ನಾನು ಕೇಳೋದಿಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಇನ್ನು ಅನಿಕಾ ಇದ್ದವರು ಶಶಿ ಅಷ್ಟೊಂದು ಮಾತಾಡ್ತಿರೋದನ್ನ ಕೇಳಿಸ್ಕೊಂಡು, ಏನು ಪಾಪ ನೀವು ಈಗಲೂ ಕೂಡ ಅವಳ ಪರನೇ ಮಾತಾಡ್ತಾ ಇದ್ದೀರಾ, ಅವಳಿಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಇಷ್ಟೆಲ್ಲ ಆದ್ರೂ ಕೂಡ ಅಂತ ಹೇಳಿ ಹೇಳ್ತಿರ್ಬೇಕಾದ್ರೆ, ಹೌದು ಅವಳ ಪರನೇ ಇರೋದು ನಾನು ಅಂತ ಹೇಳಿ ಈ ಕಡೆ ಶಶಿನೂ ಕೂಡ ಹೇಳ್ತಾ ಇರ್ತಾರೆ. ನಾನು ಮಾತ್ರ ಅವಳಿಗೆ ಗ್ರಾಚಾರ ಬಿಡಿಸ್ದೆ ಸುಮ್ಮನಿರೋದಿಲ್ಲ, ಅವಳು ನಮ್ಮ ಮನೆಗೆ ಬಂದಿದ್ದರಿಂದಲೇ ಇಷ್ಟೊಂದೆಲ್ಲ ಪ್ರಾಬ್ಲಮ್ ಆಗ್ತಾ ಇರೋದು, ಮನೆಗೆ ಅಥವಾ ಸ್ಕೂಲಲ್ಲಿರೋರಿಗೆ ಎಲ್ರಿಗೂ ಕೂಡ ಅವಳಿಂದ ನೆಮ್ಮದಿ ಹಾಳು ಅಂತ ಹೇಳಿ ಅನಿಕಾ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ಮಗು ಓಡಾಡ್ತಾ ಇರೋದನ್ನ ಸಿ ಸಿ ಕ್ಯಾಮ್ರಾದಲ್ಲಿ ಸೆರೆ ಆಗಿರುತ್ತೆ, ಅದನ್ನು ಕೂಡ ನೋಡಿಕೊಂಡು ಕುತ್ಕೊಂಡಿರ್ತಾನೆ. ಇವನು ಎಲ್ಲೋ ಹೋಗ್ತಾ ಇದ್ದಾನಲ್ಲ, ಎಲ್ಲೋಗ್ತಾ ಇದ್ದಾನೆ, ಇವನಿಗಿರೋ ಥರದ್ದು ಏನಾದರೂ ಪ್ರಾಬ್ಲಮ್ ಇದೆಯಾ ಕಾವೇರಿ, ಈ ರೀತಿ ನಡ್ಕೊಂಡು ಹೋಗೋ ಅಂಥದ್ದು ಅಂತ ಹೇಳಿದಾಗ, ಇಲ್ಲ, ಅವನು ಈಗಾಗಲೇ ಮಕ್ಕಳ ಜೊತೆ ಜಗಳ ಮಾಡ್ಕೊಂಡಿದ್ದ ಅಲ್ವಾ, ಅವನಿಗೆ ಬುದ್ಧಿ ಮಾತನ್ನು ಹೇಳಿದ್ದೆ ನಾನು ಅಂತ ಹೇಳಿಬಿಟ್ಟು ಕಾವೇರಿ ಹೇಳ್ತಾ ಇರ್ತಾರೆ. ಒಂದೆರಡು ಬುದ್ಧಿ ಮಾತನ್ನು ಹೇಳಿದ್ದೆ, ಅವನು ಒಳ್ಳೆ ಹುಡುಗ, ಅವನು ಕಂಡ್ರೆ ನನಗೆ ಪ್ರೀತಿ ಜಾಸ್ತಿನೇ ಅಂತ ಹೇಳಿ ಕಾವೇರಿನೂ ಕೂಡ ಹೇಳ್ತಾ ಇರ್ತಾರೆ. ಹಾಗೆ ಇನ್ಸ್ಪೆಕ್ಟರ್ ಇದ್ದವರು ಇದ್ಬಿಟ್ರೆ ಬೇರೆ ಯಾವುದಾದ್ರೂ ಸಿ ಸಿ ಕ್ಯಾಮ್ರಾ ಇದೆಯಾ ಅಂತ ಹೇಳಿ ಕೇಳಿದಾಗ, ಹೌದು ನರ್ಸರಿ ಕಡೆ ಇರೋದನ್ನ ನೋಡು ಅಂತ ಹೇಳಿ ಹೇಳಿದಾಗ ಅಲ್ಲಿದ್ದಂಥವನು ಇಲ್ಲ ಅದು ವರ್ಕ್ ಆಗ್ತಿಲ್ಲ ಅಂತ ಹೇಳಿ ಹೇಳ್ತಾನೆ. ಎಷ್ಟು ನೆಗ್ಲಿಜೆನ್ಸಿಯಿಂದ ಹೇಳ್ತಾ ಇದ್ದೀರಾ ಅಂತ ಹೇಳಿ ಅಗಸ್ತ್ಯನು ಕೂಡ ಬೈತಾರೆ. ಇಲ್ಲ ಅಗಸ್ತ್ಯ, ಬೇರೆ ಆಪ್ಷನ್ಸ್ ಇಲ್ಲ, ನಾವು ಫೈಲ್ ಮಾಡಲೇಬೇಕಾಗುತ್ತೆ ಅಂತ ಹೇಳಿ ಇನ್ಸ್ಪೆಕ್ಟರ್ ಹೇಳ್ತಾರೆ. ಆ ಮಾತನ್ನು ಕೇಳಿಸ್ಕೊಂಡು ಕಾವೇರಿ ಮತ್ತು ಅಗಸ್ತ್ಯನಿಗೆ ಶಾಕ್ ಆಗ್ತಾ ಇದ್ರೆ, ಇನ್ನೊಂದು ಕಡೆ ಬೃಂದನ್ಗೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಬೃಂದನ್ಗೆ ಖುಷಿಯಿಂದ ಅವ್ರವ್ರ ಮುಖನ ನೋಡಿಕೊಂಡು ನಿಂತ್ಕೊಂಡಿರ್ತಾಳೆ. ಆದರೆ ಕಾವೇರಿ ಮತ್ತು ಅಗಸ್ತ್ಯ ಇಬ್ಬರು ಕೂಡ ತುಂಬಾ ಬೇಜಾರಲ್ಲಿರ್ತಾರೆ. ಇನ್ನೊಂದು ಕಡೆ ಟೆರೆಸ್ ಮೇಲಿಂದ ಈ ಹುಡುಗ ಟೀಚರ್ ಟೀಚರ್ ಅಂತ ಹೇಳಿ ಕೂಗ್ತಾ ಇರ್ತಾನೆ. ಆದರೆ ಕಾವೇರಿ ದೇವರಿಗೆ ಕೈ ಮುಕ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾಳೆ. ತುಂಬಾ ಟಾಪಲ್ಲಿರುವಂತಹ ಆ ಹುಡುಗನ ಕೂಗು ಈ ಕಡೆ ಕಾವೇರಿಗೆ ಕೇಳದೆ ಹೋಗ್ಬಿಡುತ್ತೆ. ಆಗ ಟೀಚರ್ ಟೀಚರ್ ಅದನ್ನು ಕೂಡ ಗೊತ್ತಾಗ್ತಿಲ್ವಲ್ಲ ಅಂತ ಹೇಳಿ ತನ್ನ ಕೊಳ್ಳಲ್ಲಿರುವಂತಹ I D ಕಾರ್ಡನ್ನು ಕೆಳಗೆ ಹಾಕ್ತಾನೆ. ಅದು ಕೂಡ ಬಂದು ಕಾವೇರಿ ಮೇಲೆ ಬೀಳುತ್ತೆ. ಆಗ ಕಾವೇರಿ ಮೇಲೆ ನೋಡ್ತಾಳೆ, ಅಷ್ಟೊತ್ತಿಗೆ ಆ ಹುಡುಗ ಕೆಳಗೆ ಬಿದ್ದುಬಿಟ್ಟಿರ್ತಾನೆ. ಇಲ್ಲಿಗೆ ಸಂಚಿಕೆ ಮುಗ್ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ತಪ್ಪದೇ ವೀಕ್ಷಿಸೋಣ ಸ್ನೇಹಿತರೆ. ಅಲ್ಲಿವರೆಗೂ take care and bye bye. Thank you for watching.